Ganpati Bappa Ganpati Bappa
Morya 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 Morya
Morya
Ganpati Bappa Ganpati Bappa Morya Morya Morya.
Morya Morya.
Ganpati Bappa Ganesh Ganesh.
ನೋಡಿ ಸ್ನೇಹಿತರೆ, ಗಣೇಶ ಮೂರ್ತಿ ಗಣೇಶ ವಿಗ್ರಹ ಏನೈತಿ ಮನೆಗೆ ತೊಗೊಂಬಂದಿರಿ. ಫಸ್ಟಿಗೆ ಏನೈತಿ ಗಣೇಶ ಮೂರ್ತಿನ ತೊಗೊಂಬಂದಿರ್ತಾರ, ಅವ್ರ ಕಾಲಿಗೆ ನೀರ್ ಹಾಕಿ ಗಣಪತಿಗೆ ಆರತಿ ಬೆಳಗಿ ಒಳಗಡೆ ಆಗಮನ ಮಾಡ್ಕೋತೀವಿ ಸ್ನೇಹಿತರೆ.
ಇದು ಕರಿಗಡಬ ಬರ್ತಾರ ಏನ್ ನಮ್ಮ ಉತ್ತರ ಕನ್ನಡದ ಕರಿಗಡಬ ಮಾಡೋದು ಭಾಳ ರೀ. ಅದಕ್ಕೆ ಇವತ್ತಿನ ದಿವಸ ನೈವೇದ್ಯ ಅಂತ ಹೇಳಿ ಗಣಪತಿ ಪೂಜೆಕ ನಾವು ಕರಿಗಡಬ ಮಾಡಕತ್ತೀವಿ ರೀ. ಕಡ್ಲಿ ಬೇಳೆ ಕರಿಗಡಬ ರೀ. ಗಂಗೆ ಚಮಚೈವ ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಓಂ ಮಹಾಗಣಪತಿಯ ಪೂಜಾ ಗಂಗಾ ಸ್ನಾನಂ ಸಮರ್ಪಯಾಮಿ ಮಹಾಗಣಪತಿಯ ಪೂಜಾ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ಗಣಪತಿ ಬಪ್ಪ ಗಣಪತಿ ಬಪ್ಪ.
ಮೋರಯ ಮೋರಯ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಬನ್ನಿ, ಇವತ್ತಿನ ದಿವಸ ನಾವು ಗಣೇಶ ಚತುರ್ದಶಿ ನಿಮಿತ್ತವಾಗಿ ನಾವು ಡೆಕೋರೇಷನ್ ಮಾಡಿ ನೋಡ್ರಿ. ಗಣಪತಿ ತರಕ್ ಹೋದೆವು. ಈಗ ಪ್ರತಿ ವರ್ಷದಂತೆ ನಾವೇನ್ ಮಾಡ್ತೀವಿ, ನಾವು ಇದು 5 ದಿವಸ ಗಣಪತಿ ಕೂಡಿಸ್ತೀವ್ರಿ ಸಾಂಪ್ರದಾಯ ಪ್ರಕಾರ. 5ನೇ ದಿವಸಕ್ಕೆ ವಿಸರ್ಜನೆ ಮಾಡ್ತೀವ್ರಿ. ಅದಕ್ಕೆ ಇವತ್ತಿನ ದಿವಸ ನಾವೇನ್ ಮಾಡ್ತೀವ್ರಿ, ಗಣಪತಿ ತರಕ್ ಹೊಂಟಿವ್ರಿ. ಟೈಮ್ 8:25 ಐತ್ರಿ. ಭಾಳ ಲಘು ತಯಾರಾಗ್ಬೇಕಂದ್ರೆ ಆಗಲಿಲ್ಲ, ಆದ್ರೆ 8:25 ಐತ್ರಿ. ಈಗ ನಾವು ಒಟ್ಟರು ಕೂಡ ಈಗ ಗಣಪತಿ ತರಕ್ ಹೋಗ್ತೀವ್ರಿ. ಈಗ
ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಬರ್ರಿ ಹೋಗೋಣತ್ತ ಗಣಪತಿ ತಗೊಂಬರೋಣ ಸ್ನೇಹಿತರೆ. ಇವತ್ತಿನ ಔಟ್ಫಿಟ್ ನಾನು ನಿಮ್ಗೆ ತೋರಿಸ್ತೀನಂತ ಸ್ನೇಹಿತರೆ. ಅಜ್ಜ ಮಾಮ ನೋಡ್ರಿ ಈ ರೀತಿ ತಯಾರಾಗ್ಯಾರ ಈಗ ಗಣಪತಿ ತಗೊಂಬರಕ. ಇವತ್ತಿನ ಔಟ್ಫಿಟ್ ಈ ತರ ಐತ್ ನೋಡ್ರಿ, ಅಜ್ಜ ಮೊಮ್ಮಗನ ಔಟ್ಫಿಟ್ ನೋಡಿ ಸ್ನೇಹಿತರೆ. ಹಳದಿ ಕಲರ್ ಶೆರ್ವಾನಿ ಹಾಕೊಂಡಿನ್ರಿ, ಸಿಂಪಲ್ ಶೆರ್ವಾನಿ ಸ್ನೇಹಿತರೆ. ಈ ರೀತಿ ಔಟ್ಫಿಟ್ ಹಾಕೊಂಡು ನಾವು ತಯಾರಾಗಿವಿ. ಈಗ ಡೆಕೋರೇಷನ್ ತೋರಿಸ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಡೆಕೋರೇಷನ್ ನೀನು ನೋಡ್ರಿ ಈ ರೀತಿ ತಯಾರು ಮಾಡಿ ಡೆಕೋರೇಷನ್ ಸ್ನೇಹಿತರೆ. ಸಿಂಪಲ್ ಆಗಿ ಸ್ನೇಹಿತರೆ, ಅದು ಗಣಪತಿ ಹಬ್ಬದ ನಿಮಿತ್ತವಾಗಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಲು ಈ ರೀತಿ ಡೆಕೋರೇಷನ್ ಮಾಡಿವ್ರಿ. ಈ ವಿಡಿಯೋ ವೀಕ್ಷಣೆ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸ್ದಾಗಿ ಬಂದಿರ ಮೊದಲು ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತ ಈ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡ್ರಿ, ಒಂದು ಲೈಕ್ ಮಾಡ್ರಿ, ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಬರ್ರಿ ಹೋಗೋಣತ್ತ ಗಣಪತಿ ಮೂರ್ತಿ ತೊಗೊಂಬರಕ್ ಹೋಗೋಣತ್ತ. ಗಣಪತಿ ಬಪ್ಪ ಗಣಪತಿ ಬಪ್ಪ ಮೋರಯ.
ಮೋರ್ಯ ಮೋರ್ಯ.
ಸ್ನೇಹಿತರೆ, ಈಗ ಹೊಂಟೀವ್ರಿ ಗಣಪತಿ ಮೂರ್ತಿ ತೊಗೊಂಬರಕ್ ಹೊಂಟಿವಿ ಸ್ನೇಹಿತರೆ. ಇಲ್ಲಿ ಎಲ್ಲಿ ಹೊಂಟಿವಿ ಅಂದ್ರ ರೀ, ಇಲ್ಲಿ ಕಲ್ಮೇಶ್ ನಗರ್ ರೀ, ಕುಂಚನೂರ್ ರೋಡ ಕಲ್ಮೇಶ್ ನಗರ, ಸಾಗರ್ ಪತ್ತಾರತ್ ನೋಡ್ರಿ ಅವ್ರ ನಿವಾಸದಾಗ ಏನೈತಿ ಸ್ನೇಹಿತರೆ. ಅಲ್ಲಿ ಅಂತ ಮಣ್ಣಿನ ಗಣಪತಿಗಳನ್ನು ಅಲ್ಲಿ ಮಾರಾಟ ಮಾಡ್ತಾರೆ ಸ್ನೇಹಿತರೆ. ಅಲ್ಲಿ ಅವ್ರದ್ದು ವಿಡಿಯೋ ಏನೈತಿ ಒಂದ್ 15 ದಿವಸದಿಂದ ವಿಡಿಯೋ ಮಾಡಿ ಹಾಕಿವಿ. 15 ದಿವಸ ಸ್ನೇಹಿತರೆ, ಯಾರು ನೋಡಿಲ್ಲ ಪಟ್ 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 ಅಂತ ಹೋಗಿ ವೀಕ್ಷಣೆ ಮಾಡಿ ಸ್ನೇಹಿತರೆ. ವೀಕ್ಷಣೆ ಮಾಡಿ ಬಂದು ವಿಡಿಯೋ ನೋಡಿ ಸ್ನೇಹಿತರೆ. ಬರ್ರಿ ಗಣಪತಿ ಮೂರ್ತಿ ತೊಗೊಂಬರಕ್ ಹೋಗೋಣತ್ತ. ಅಪ್ಪಾಜಿ ಮೋರ್ಯ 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 ಸೋರ್ಯ. ನಮ್ಮ ಮನಿದಿಂದ ಒಂದ್ ಅರ್ಧ ಕಿಲೋಮೀಟರ್ ಆಗ್ತಿರ್ಬೇಕಲ್ಲ ಅದ. ಅಲ್ಲ, 1 ಕಿಲೋಮೀಟರ್ ಆಕತಿ. ಹೋಗುದು ಬರ್ಕೊಡಿ 1 ಕಿಲೋಮೀಟರ್ ಆಗ್ತಿರ್ಬೇಕು. ಬರ್ರಿ ಹೋಗೋಣ ಸ್ನೇಹಿತರೀಗ ಮೂರ್ತಿ ತೊಗೊಂಬರೋಣ. ಗಣಪತಿ ಮೂರ್ತಿ ತಗೊಂಡ ಪ್ರತಿಷ್ಠಾಪನೆ ಯಾವ ರೀತಿ ಮಾಡ್ತೀವಿ, ಮತ್ ಪೂಜೆ ಯಾವ ರೀತಿ ಮಾಡ್ತೀವಿ, ಮತ್ ನೈವೇದ್ಯ ಯಾವ ರೀತಿ ಮಾಡ್ತೀವಿ, ಎಲ್ಲಾನು ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ವಿಡಿಯೋ ತೋರಿಸ್ತೀನತ್ತ. ಬರ್ರಿ ಹೋಗೋಣತ್ತ. ನೋಡ್ರಿ ಚಿಕ್ಕ ಮಕ್ಕಳು ಗಣಪತಿ ಯಾತಾರು. ಗಣಪತಿ ಬಪ್ಪ, ಗಣಪತಿ ಬಪ್ಪ. ಸ್ನೇಹಿತರೆ ಈಗ ಹತ್ರ ಬಂದಿ ನೋಡ್ರಿ ಗಣಪತಿ ಮೂರ್ತಿ ತಗೊಂಬರಕ ಇಲ್ಲಿ ಪತ್ತಾರ ಮನಿಗೆ ಹತ್ರ ಬಂದಿವ್ರಿ. ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಮೋರ್ಯ ಮೋರ್ಯ.
ಇಲ್ಲಿ ನೋಡ್ರಿ ಮನಿ ತೋರಿಸ್ತೀನತ್ತ ಇಲ್ಲಿ.
ಗಣಪತಿ ಬಪ್ಪ
ಮೋರಯ ಮೋರಯ ಮೋರಯ. ಮೋರಯ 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 ಮೋರಯ.
ಮೋರ್ಯ ಮೋರ್ಯ
ಸ್ನೇಹಿತರೆ, ಗಣೇಶ್ ವಿಗ್ರಹ ತಗೊಂಡು ಈಗ ಮನಿ ಹೊಂಟಿವ್ರಿ ಈಗ.
ಮೋರ್ಯ.
ಮೋರಯ ಮೋರಯ ಮೋರಯ.
ಗಣೇಶ್ ಗಣೇಶ್ ಗಣಪತಿ ಬಪ್ಪ.
ಈ ರೀತಿ ಎಲ್ಲ ಕಡೆ ನೋಡ್ರಿ ಗಣೇಶ ಮೂರ್ತಿ ಮಾರಾಟ ಮಾರತ್ತಿರ್ತಾರು. ಮೋರಯ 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 ಮೋರಯ
ಗಣೇಶ್ ಗಣೇಶ್ ಗಣಪತಿ ಬಪ್ಪ. ಗಣೇಶ್ ಗಣೇಶ್ ಗಣಪತಿ ಬಪ್ಪ.
ಮೋರಯ. ಗಣಪತಿ ಬಪ್ಪ, ಗಣಪತಿ ಬಪ್ಪ. ಮೋರಯ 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 ಮೋರಯ.
ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್
ಪಟ್ ಪಟ್ ಯಾರ್ಯಾರು ವಿಡಿಯೋ ವೀಕ್ಷಣೆ ಮಾಡ್ತೀರಿ, ಪಟ ಪಟ ಗಣಪತಿ ಬಪ್ಪ ಮೋರಯ, ಗಣಪತಿ ಬಪ್ಪ ಮೋರಯ ಅಂತ ಕಮೆಂಟ್ ಮಾಡ್ರಿ. ಜಲ್ದಿ ಜಲ್ದಿ ಬೇಗ ಬೇಗ ಎಷ್ಟ್ ಫಾಸ್ಟ್ ಆಗಿ ಕಮೆಂಟ್ ಮಾಡ್ತೀರಿ ನೋಡೋಣತ್ತ. ಬೇಗನೆ ಬೇಗನೆ ಕಮೆಂಟ್ ಮಾಡ್ರಿ. ಗಣಪತಿ ಬಪ್ಪ ಮೋರಯ ಅಂತ. ಮೋರಯ ಮೋರಯ.
ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ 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 ಗಣಪತಿ ಬಪ್ಪ ಗಣೇಶ್ ಗಣೇಶ್
ಸ್ನೇಹಿತರಿಗೆ ಮನೆ ಹತ್ರ ಬಂದೀವಿ ಸ್ನೇಹಿತರೆ, ಗಣಪತಿ ವಿಗ್ರಹ ತಗೊಂಡು ಮನೆ ಹತ್ರ ಬಂದೀವ್ರಿ.
ಗಣೇಶ್ ಗಣೇಶ್ ಗಣಪತಿ ಬಪ್ಪ
ಮೋರಯ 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 ಮೋರಯ
ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್
ಮೋರಯ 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 ಗಣಪತಿ ಬಪ್ಪ ಮೋರಯ, ಗಣಪತಿ ಬಪ್ಪ ಮೋರಯ
ಮೋರ್ಯ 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 ಗಣೇಶ್ ಗಣೇಶ್ ಗಣಪತಿ ಬಪ್ಪ
ಮೋರಯ. ನೋಡಿ ಸ್ನೇಹಿತರೆ, ಗಣೇಶ ಮೂರ್ತಿ ಗಣೇಶ ವಿಗ್ರಹ ಏನೈತಿ ಮನಿಗೆ ತೊಗೊಂಬಂದಿವ್ರಿ. ಫಸ್ಟ್ ಏನೈತಿ ಗಣೇಶ ಮೂರ್ತಿನ ತೊಗೊಂಬಂದಿರ್ತಾರ, ಅವ್ರ ಕಾಲಿ ನೀರ್ ಹಾಕಿ ಗಣಪತಿಗೆ ಆರತಿ ಬೆಳಗಿ ಒಳಗಡೆ ಆಗಮನ ಮಾಡ್ಕೋತೀವಿ ಸ್ನೇಹಿತರೆ. ಗಣಪತಿ ಬಪ್ಪ ಗಣಪತಿ ಬಪ್ಪ ಗಣಪತಿ ಬಪ್ಪ ಗಣಪತಿ ಬಪ್ಪ
ಮೋರ್ಯ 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 ಮೋರ್ಯ
ಕಣಿಕಿನಿಂದ ಆರತಿ ಮಾಡಿ ಈ ರೀತಿ ಎರಡು ಕಡೆ ಇದು ಮಾಡಿಸಿ ಎರಡಕ್ಕ ಬಲಕ್ಕ ಮತ್ತು ಇಡ್ತಾರೆ. ಒಂದು ಮುಟ್ಗಿ ಮಾಡಿರ್ತಾರ, ಒಂದ್ ಕಣಿಕಿನ ಆರತಿ ಮಾಡಿರ್ತಾರ. ಈ ಆರತಿ ಏನೈತಿ ಈಗ ಹಿಂಗೊಂದ್ಸಲ ಹಿಂಗೊಂದ್ಸಲ ತಗೊಂಡ ಎರಡು ಬಾಗಲಿಗೆ ಗೇಟ್ ಇಡ್ತಾರ್ರಿ. ಇಟ್ಟ ಒಳಗ ಬರ್ಮಾಡ್ಕೋತಾರ್ರಿ ಆರತಿ ಮಾಡಿ.
ಬಪ್ಪ
ಮೋರಯ
ಮೋರೆಯ ಮೋರೆ
ಗಣೇಶ್ ಗಣೇಶ್ ಗಣಪತಿ ಬಪ್ಪ
ಮೋರಯ ಮೋರಯ ಗಣಪತಿ ಬಪ್ಪ
ಮೋರೆಯ
ಮೋರ್ಯ
ಮೋರಯ, ಗಣಪತಿ ಬಪ್ಪ ಮೋರಯ
ಮೋರೆಯ ಮೋರೆ
ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್
ಮೋರಯ ಮೋರಯ ಮೋರಯ
ಮೋರೆಯ ಮೋರೆಯ
ಗಣಪತಿ ಬಪ್ಪ ಗಣೇಶ್ ಗಣೇಶ್
ಮೋರಯ ಮೋರಯ
ಮೋರೆಯ ಮೋರೆಯ.
ಗಣಪತಿ ಬಪ್ಪ
ಗಣಪತಿ ಬಪ್ಪ.
ಮೋರ್ಯ.
ಸ್ನೇಹಿತರೆ, ಈಗ ನೋಡಿ ಗಣೇಶ ವಿಗ್ರಹ ಏನೈತಿ ತಗೊಂಬಂದು ಇಲ್ಲಿ ಇದು ಮಾಡಿರುವಂತ ಕುಂಡಿಸಿ ಸ್ನೇಹಿತರೆ. ಈಗ ನೆಕ್ಸ್ಟ್ ಏನೈತಿ ಗಣೇಶ ವಿಗ್ರಹ ಏನೈತಿ ಪೂಜೆ ಮಾಡಿ ಮಂಗಳಾರತಿ ಪೂಜೆ ಮಾಡಿ ಸ್ನೇಹಿತರೆ, ನೈವೇದ್ಯ ಹಿಡಿದು ಪ್ರತಿಷ್ಠಾಪನೆ ಮಾಡ್ತೀವಿ ಸ್ನೇಹಿತರೆ.
ಪೂಜೆ ಮಾಡೋದು.
ಈ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಇನ್ನೂ ಕೈ ಅಂತ ಕಂಟಿನ್ಯೂ ಸ್ನೇಹಿತರೆ. ಬರ್ರಿ ಮುಂದ್ ಮುಂದ್ ಕಂಟಿನ್ಯೂ ಮಾಡೋಣ ನೆಕ್ಸ್ಟ್ ದಿನ.
ಕಡ್ಲಿಬೇಳೆ ಕಡಬ ರೀ ಇದು, ಕರಿಗಡಬ ಅಂತಾರ. ಏನು ನಮ್ಮ ಉತ್ತರ ಕನ್ನಡದಾಗ ಕರಿಗಡಬ ಮಾಡೋದು ಭಾಳ ರೀ. ಅದಕ್ಕೆ ಇವತ್ತಿನ ದಿವಸ ನೈವೇದ್ಯ ಅಂತ ಹೇಳಿ ಗಣಪತಿ ಪೂಜೆಗೆ ನಾವು ಕರಿಗಡಬ ಮಾಡಕತ್ತೀವಿ ರೀ. ಕಡ್ಲಿಬೇಳೆ ಕರಿಗಡಬ ರೀ. ಈ ರೀತಿಯಾಗಿ ಸಣ್ಣ ಉರಿ ಇಟ್ಕೊಂಡು ಸಣ್ಣಗೆ ಕರಿಬೇಕ್ರಿ, ಕೆಂಪಾಗುವಂಗೆ ಕರಿಬೇಕ್ರಿ.
ನೋಡ್.
ಏನ್ರಿ ಆ ರೀತಿ ತುಂಬ್ಕೋಬೇಕ್ರಿ. ಅಲ್ಲಿ ನೋಡಿ, ಈ ರೀತಿ ಕಲರ್ ಬರ್ಬೇಕ್ರಿ, ಈ ರೀತಿ ಕಲರ್ ಬರ್ಬೇಕ್ರಿ. ಹಿಂಗೆ ಎಡೆ ಎಡೆ ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ ಕಲರ್ ಬರುವಂಗೆ ಕರ್ಕೋಬೇಕ್ರಿ. ಓಂ ಗಂಗೆ ಚ ಚೈವ ಗೋದಾವರಿ ನರ್ಮದಾ ಸಿಂಧು ಕಾವೇರಿ. ಓಂ ಮಹಾಗಣಪತಿಯ ಪೂಜಾ ಗಂಗಾ ಸ್ನಾನಂ ಸಮರ್ಪಯಾಮಿ. ಮಹಾಗಣಪತಿಯ ಪೂಜಾ ಸಮರ್ಪಯಾಮಿ. ಓಂ ಅನಾದಿ ಶಾಶ್ವತಂ ಶಾಂತಂ ಚೈತನ್ಯಂ ಚಿತ್ಭಸ್ಮಂ ಮಹಾಗಣಪತಿಯ ಪೂಜಾ ಭಸ್ಮಂ ಸಮರ್ಪಯಾಮಿ. ಓಂ ಕುಂಕುಮಂ ಕಾಂಚನಂ ಸಮರ್ಪಯಾಮಿ. ಓಂ ಮಹಾಗಣಪತಿಯ ಕುಂಕುಮಂ ಕಾಂಚನಂ ಸಮರ್ಪಯಾಮಿ. ಓಂ ತ್ರಿಗುಣಂ ತ್ರಿನಾಧಿಕಾರಂ ತ್ರಿನೇತ್ರಂ ತ್ರಿಯಾಯುಧ ತ್ರಿಪಾಸಂಹಾರಂ ಏಕಬಲ್ಪ ಚಪ್ಪಲ ಸಂಪಿಕ ಸೇವಂತಿಕ ಪುಷ್ಪಾಂಜಲಿ ಸಮರ್ಪಯಾಮಿ. ಓಂ ನಮಃ ಮಹಾಗಣಪತಿಯೇ ಪುಷ್ಪಾಂಜಲಿ ಸಮರ್ಪಯಾಮಿ. ಓಂ ನಮಃ ಶಿವಾಯ. ಓಂ ಆರ್ಗಮ ಓಂ ವನಸ್ಪತಿಯೋ ಸೌಗಂಧಂ ಓಂ ವನಸ್ಪತಿಯೋ ಸೌಗಂಧಂ ಸಮರ್ಪಯಾಮಿ. ಆರ್ಗಮಾದಂತು ಘಂಟಾನಾದಂ ಸಮರ್ಪಯಾಮಿ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ಮಹಾಗಣಪತಿಯ ಗಣಪತಿಯ ಪೂಜಾ ಕರೋಮಿ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ,
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ನಂಬಿದವರ ಬಾಳಿನ ಕಲ್ಪತರು ನೀನೇ.
ನಂಬಿದವರ ಬಾಳಿನ ಕಲ್ಪತರು ನೀನೇ.
ನಂಬಿದವರ ಬಾಳಿನ ಕಲ್ಪತರು ನೀನೇ,
ನಂಬಿದವರ ಬಾಳಿನ ಕಲ್ಪತರು ನೀನೇ.
ನಂಬಿದವರ ಬಾಳಿನ ಕಲ್ಪತರು ನೀನೇ.
ನಂಬಿದವರ ಬಾಳಿನ ಕಲ್ಪತರು ನೀನೇ.
ಭಾದ್ರಪದ ಶುಕ್ಲದ ಚೌತಿಯಂದು,
ಭಾದ್ರಪದ ಶುಕ್ಲದ ಚೌತಿಯಂದು,
ಭಾದ್ರಪದ ಶುಕ್ಲದ ಚೌತಿಯಂದು,
ಭಾದ್ರಪದ ಶುಕ್ಲದ ಚೌತಿಯಂದು
ಭಾದ್ರಪದ ಶುಕ್ಲದ ಚೌತಿಯಂದು,
ಭಾದ್ರಪದ ಶುಕ್ಲದ ಚೌತಿಯಂದು,
ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು.
ಮನೆ ಮನೆಗೂ ದಯಮಾಡಿ ಹರಸು ಎಂದು,
ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು,
ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು.
ಮನೆ ಮನೆಗೂ ದಯಮಾಡಿ ಹರಸು ಎಂದು,
ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು,
ನಿನ್ನ ಸನ್ನಿಧಾನದಿ ತಲೆಬಾಗಿ ಕೈ ಮುಗಿದು,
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 ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು.
ಬೇಡಿದ
ಬೇಡಿವ ಭಕ್ತರಿಗೆ ನೀ ದಯಾ ಸಿಂಧು.
ಬೇಡುವ ಭಕ್ತರಿಗೆ
ಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಞಾನ್ ಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಗುರುವಿನ ಅನುರಾಗ ಭಕ್ತಿಯಲ್ಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ, ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ. ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನೀನೆಂಬುದು ಬಿಡರಿ ನರಕವೇ ಪ್ರಾಪ್ತಿ ಜ್ಞಾನಿಗಳನಾಡಿರಿ. ನಾನೇನೆಂಬುದು ಬಿಡರಿ ನರಕವೇ ಪ್ರಾಪ್ತಿ ಜ್ಞಾನಿಗಳನಾಡಿರಿ. ಹೀನ ವಿಷಯ ಜನ್ಮ ಹಿಂದುಳಿಸಿ ಲಿಂಗಕ್ಕೆ, ಹೀನ ವಿಷಯ ಜನ್ಮ ಹಿಂದುಳಿಸಿ ಲಿಂಗಕ್ಕೆ, ದೇವಾನೇ ಗತಿಯೆಂದು ಮನವೊಪ್ಪಿ ಬೆಳಗಿರಿ, ದೇವಾನೇ ಗತಿಯೆಂದು ಮನವೊಪ್ಪಿ ಬೆಳಗಿರಿ. ಜ್ಞಾನ್ ಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಿಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಿಗೆ, ಬಾಲಿಗೊಲಿದನು ಹಾಲು ಸವಿದನು ಲೋಲ ಶ್ರೀ ಗುರು ರಾಯಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವ. ವಾರಿದೋತ್ಸವ ಶಿರವ ಹರಿದನು ಮಾರಹರ ಮಾದೇವಗೆ, ವಾರಿದೋತ್ಸವ ಶಿರವ ಹರಿದನು ಮಾರಹರ ಮಾದೇವಗೆ, ಘೋರ ದುರಿತವ ದೂರ ಮಾಡುವ ಶೂರ ಷಣ್ಮುಖ ನಯ್ಯಗೆ, ಘೋರ ದುರಿತವ ದೂರ ಮಾಡುವ ಶೂರ ಷಣ್ಮುಖ ನಯ್ಯ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ, ಶರಣು ಜನರಿಗೆ ವರವನೀತನು ಪರಮ ಪಾರ್ವತಿ ಅರಸಗೆ, ಶರಣು ಜನರಿಗೆ ವರವನೀತನು ಪರಮ ಪಾರ್ವತಿ ಅರಸಗೆ, ಧರೆಯೊಳ ದಿಕ್ಕವಾದ ಸೊನಲಪುರದ ಶ್ರೀ ಸಿದ್ದರಾಮಗೆ, ಧರೆಯೊಳ ದಿಕ್ಕವಾದ ಸೊನಲಪುರದ ಶ್ರೀ ಸಿದ್ದರಾಮಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವ. ಪೂಜಾ ಪ್ರದೋತ್ರ ಸೂತ್ರಕೋಟಿ ಸಜ್ಞಾನಂ ಜ್ಞಾನಕೋಟ ಮಂಗಳಂ ತ್ರಿಪುರ ಮಂಗಳಂ ಚಂದ್ರಶೇಖರ ಮಂಗಳಂ ಗಂಗಾಧರ ನಮ ಪಾರ್ವತಿ ಯಾಜನಂ ಪಾರ್ವತೀಶ್ವರ ಮಹಾದೇವ್. ಓಂ ಗಜಾನನ ಓಂ ಶ್ರೀ ಗಣಪತಿ ಗಣಪತಿ ಮೋರಯ್ಯ ಗಣಪತಿ ಬಪ್ಪ ಗಣಪತಿ ಬಪ್ಪ ಗಣಪತಿ ಗಣಪತಿ ಕುಂಡಿಪಳ್ಳಿ ಗಣಪತಿ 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 ಮೋರಯ್ಯ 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 ಮೋರಯ್ಯ.
ಜಗದ್ಗುರು ಪಂಚಾಚಾರ್ಯ
ಮಹಾರಾಜ್ ಕಿ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ ಜೈ, ಜೈ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜೈ, ಅನವೀರಭದ್ರ ಮಹಾರಾಜ್ ಕಿ ಜೈ, ಮಹಾರಾಜ್ ಕಿ ಜೈ, ಜಯ ಜನಂ ಪಾರ್ವತಿ ಶಿವರ ಮಹಾದೇವ್.
ಶ್ರೀಶೈಲ ganpati bappa morya
Morya
ganpati bappa morya, ganpati bappa morya. ಆತ್ಮೀಯ ಸ್ನೇಹಿತರೆ, ಒಂದ್ಸಲ ಯಾರ್ಯಾರು ವಿಡಿಯೋ ವೀಕ್ಷಣೆ ಮಾಡ್ತೀರಿ ಒಂದ್ಸಲ ganpati bappa morya ಅಂತ ಒಂದ್ಸಲ ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆ ಒಂದ್ ಲೈಕ್ ಕೊಡ್ರಿ, ಕಮೆಂಟ್ ಮಾಡ್ರಿ, ಲೈಕ್ ಕೊಡ್ರಿ. ಈಗ ವಿಘ್ನೇಶ್ವರನ ಪೂಜೆ ಸಂಪೂರ್ಣವಾಗಿ ಐತಿ ಸ್ನೇಹಿತರೆ. ಇನ್ನಂತರ ನೈವೇದ್ಯ ಇದ್ ಮಾಡ್ತಾರೆ. ಈಗ ನೈವೇದ್ಯ ತೋರಿಸ್ತೀನಿ ನೋಡ್ರಿ ನಮ್ಗ.
ನೋಡಿ ಸ್ನೇಹಿತರೆ, ಮಹಾಗಣಪತಿಯ ಮಹಾ ನೈವೇದ್ಯ ಇವತ್ತು ದಿವಸ ಮಾಡ್ತಾ ಇದ್ದೀವಿ ನೋಡ್ರಿ. ನಾನು ಅವ್ನಿಗೆ ನಾನಾ ತರ ಇದು ಒಂದು ಆಹಾರ ಇದು ಬಹಳ ಇಷ್ಟ ರೀ ಅವಂಗ. ಎಲ್ಲ ತರದ ನಾವು ಪಂಚ ಇದ್ರದ್ದು ಮಾಡಿ ನಾವು ಇವತ್ತು ನೈವೇದ್ಯ ಮಾಡಾಕ್ತಿವಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಾನಾ ಭಕ್ಷಿತಂ ಭಕ್ಷಿತಂ, ಓಂ ಮಹಾ ನೈವೇದ್ಯಂ ಸಮರ್ಪಯಾಮಿ.
ಓಂ ಗಣೇಶಾಯ ನಮಃ.
ಓಂ ಮಹಾಗಣೇಶಾಯ ನಮಃ, ಓಂ ಮಹಾಗಣಪತಿಯೇ ನಮಃ, ಗೌರಿ ಪುತ್ರಾಯ ನಮಃ, ಓಂ ನಮಃ ಶಿವಾಯ ನಮಃ, ವಿಘ್ನ ಪರಿಹಾರಕಾಯ ನಮಃ, ಓಂ ನಮಃ ಶಿವ ಶಿವಾಯ ನಮಃ. ಓಂ ಮಹಾಗಣಪತಿ ನೈವೇದ್ಯ ಮಾಡಿ ನೋಡ್ರಿ ಎಲ್ಲರೂ. ಏನ್ರಿ ಇದೇ ಪ್ರಕಾರ ನೀವು ದೇವರಿಗೆ ಗಣಪತಿಯನ್ನ ನೆನೆಸ್ರಿ, ನಿಮ್ಮ ಬರುವಂತ ಕಷ್ಟಗಳನ್ನು ದೂರ ಮಾಡ್ತಾನೆ.
ಸ್ನೇಹಿತರೆ ನೋಡ್ರಿ, ನಮ್ಮ ಗಣಪತಿ ಹಬ್ಬ ಈ ರೀತಿ ಮಾಡಿರೋ ಆಚರಣೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಇದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ ನಮ್ ಚಾನಲ್ ಹೊಸದಾಗಿ ಬಂದ್ರ ಮೊದಲ ನಂತರ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ಬರ್ತೀವಿ ಅಂತ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ಗಣೇಶ್ ಗಣೇಶ್ ಗಣಪತಿ ಬಪ್ಪ.
ಮೋರಯ ಮೋರಯ.